ಇದು ಮರಗೆಣಸು ನಾವು ಕೇರಳಲ್ಲಿ ಇದ್ದಾಗ ಚೆನ್ನಾಗಿ ತಿಂತಾಯಿದ್ವಿ. ಇದು ಅದು ಆಸೆಯಿಂದ ಒಂದು ಸ್ವಲ್ಪ ಕಡ್ಡಿ ನಾಟಿದ್ದೀನಿ, ಸೂಪರಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ಓಕೆ. ಹ್ಞೂ ಹ್ಞೂ
ಇದೆಲ್ಲ ಅದೇ ಒಂದು 100 ಗಿಡ ಹಾಕಿದ್ದೀನಿ. ಇದು ಒಂದು ಗಿಡಕ್ಕೆ ಇಲ್ಲ ಅಂದ್ರೂ ಒಂದು 10-12 kg ಬರ್ತದೆ.
100 ಗಿಡ ಹಾಕಿದ್ರಿ.
100 ಗಿಡ ಹಾಕಿದ್ರೆ ಒಂದು 1000 kg ಬರ್ತದೆ ಇದರಲ್ಲಿ. ಇದು ಅಡಿಷ್ನಲ್ ಹಾಕಿರೋದು.
ಓಕೆ.
ನೋಡೋಣ ಅಂತ ಹಾಕಿದೆ, ಇಷ್ಟಿಷ್ಟು ಕಡ್ಡಿ ಹಾಕಿದೆ, ಚೆನ್ನಾಗಿ ಸೂಪರಾಗಿ ನೋಡಿ ಫುಲ್ಲಾಗಿ ಹಾಕಿದೆ, ಬಂದಿದೆ ಚೆನ್ನಾಗಿ.
ಮರಗೆಣಸು ಅಂತಂದರೆ ಯಾವ ಭಾಗದಲ್ಲಿ ಜಾಸ್ತಿ ಬೆಳೀತಾರೆ ಸರ್ ಇದನ್ನು?
ಇದು ಕೇರಳ, ತಮಿಳ್ನಾಡು.
ಹ್ಞೂ ಹ್ಞೂ
ಕೇರಳನೇ ನಂಬರ್ 1, ಸೆಕೆಂಡ್ ತಮಿಳ್ನಾಡು. ಈ ಕಡೆ ಯಾರು ಜಾಸ್ತಿ ನಾಟಿ ಮಾಡಲ್ಲ, ಒಂದು ಎರಡು ಮನೆ ತಾಕೊಂಡಿರ್ತಾರೆ. ನಾನು ನೋಡೋಣ ಅಂತ ಒಂದು ಫುಲ್ ಒಂದು 100 ಗಿಡ ಹಾಕಿದ್ದೀನಿ, ಎಲ್ಲ ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ.
ಚೆನ್ನಾಗಿ ಬಂದಿದೆ ಸರ್.
ಇನ್ನೊಂದು 3 ತಿಂಗಳಲ್ಲಿ ತೆಗಿಬೋದು.
ಮರಗೆಣಸು ಅಂದರೆ ಭೂಮಿ ಒಳಗಡೆನಾ?
ಭೂಮಿ ಒಳಗಡೆ ಇದು ಒಳಗಡೆ ಬರ್ತದೆ, ಇಷ್ಟಾಗಲ ಇಷ್ಟಿಷ್ಟು ಉದ್ದ ಹೋಗುತ್ತೆ ಒಳಗಡೆ.
ಓಕೆ
ಮಣ್ಣು ಎಷ್ಟು ಲೂಸ್ ಇರ್ತದೆ ಅಷ್ಟು ಉದ್ದ ಹೋಗುತ್ತೆ ಒಳಗಡೆ.
ಓಕೆ.
ಮಣ್ಣು ಚೆನ್ನಾಗಿ ಲೂಸ್ ಇರಬೇಕು. ಇದೆಲ್ಲ ಲೂಸ್ ಮಣ್ಣೆ ಇದು. ನಾನು JCBಲಿ ಆ ಕಡೆ ತಳ್ಳಿ ಇದು ಫ್ರೀ ಮಣ್ಣು, ಇದು ಲೂಸ್ ಆಗಿದೆ, ಅದರಿಂದ ಚೆನ್ನಾಗಿ ಹೋಗುತ್ತೆ ಇದು ಒಳಗಡೆ.
ಈಗ ಈಗ ತೋಡಿದ್ರೆ ಸಿಗುತ್ತಾ ಮರಗೆಣಸು?
ಇಲ್ಲ, ಇನ್ನೂ ಬಂದಿರಲ್ಲ, ಸಣ್ಣ ಸಣ್ಣಕ್ಕೆ ಬಂದಿರ್ತದೆ.
ಇನ್ನು
ಇನ್ನೊಂದು 3-4 ತಿಂಗಳಾದಮೇಲೆ ದಪ್ಪ ಆಗಿರ್ತದೆ.
ಇನ್ನೂ ಎಷ್ಟು ತಿಂಗಳು ಬೇಕು ಸರ್ ಇದು?
ಇನ್ನೊಂದು 3 ತಿಂಗಳು ಅಷ್ಟೇ, 6-7 ತಿಂಗಳಾಯಿತು.
3 ತಿಂಗಳು.
10-12 ತಿಂಗಳಿಗೆ ಚೆನ್ನಾಗಿ ಒಳ್ಳೆ ಸೈಜ್ ಬಂದಿರುತ್ತೆ.
ಓಕೆ.
ಸ್ವಲ್ಪ ಮನೆಗೆ ಇಟ್ಕೊಳ್ತೀವಿ, ಮಿಕ್ಕಿದ್ದು ಮಾರ್ಕೆಟಿಂಗ್ ಮಾಡ್ತೀವಿ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಕೇರಳ ಅವ್ರು ತಿಂದು ಹೆಂಗಿದ್ದಾರೆ ನೋಡಿ, ಕೇರಳ ಅವ್ರ ನಾಷ್ಟ ಊಟ ಎಲ್ಲ ಇದೇ ಮಾಡೋದು, ಎಲ್ಲ ಬೇಯಿಸ್ಬಿಟ್ಟು ಚಟ್ನಿ ಇಟ್ಕೊಂಡು ಅದ್ರ ಜೊತೆಗೆ ತಿಂತಾರೆ.
ಹೌದು.
ಅದು ತಿಂದು ನೋಡಿ ಹೆಂಗಿರ್ತದಂತ.
ಓಕೆ.
ತುಂಬ ಚೆನ್ನಾಗಿ, ಭಾಳ ಒಳ್ಳೆಯದು, ಫುಲ್ ಶಕ್ತಿ ಇದು.
ಹ್ಞೂ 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 ಹ್ಞೂ
ಕೇರಳ ಅಲ್ಲಿ ಫುಲ್ಲು ಬೆಳಗ್ಗೆ ನಾಷ್ಟದಿಂದ ಮಧ್ಯಾಹ್ನ ಎಲ್ಲ ಹೊಟ್ಟೆ ತುಂಬ ತಿಂತಾರೆ ಇದರಲ್ಲಿ.
ಓಕೆ.
ಅದು ನೆಕ್ಸ್ಟು ಚಿಪ್ಸು ಮಾಡ್ಬೋದು. ನನ್ನೊಂದು ಪ್ಲ್ಯಾನ್ ಇದೆ, ಅಕಸ್ಮಾತ್ ಸರಿಯಾಗಿ ಬಂದರೆ ಇದು ಈ ಕಡೆ ಜಾಗ ಖಾಲಿ ಇದೆ ಸ್ವಲ್ಪ, ಎಲ್ಲ ಹಾಕಿಬಿಟ್ಟು ಚಿಪ್ಸ್ ಮಾಡೋಣ ಅಂತ ಪ್ಲ್ಯಾನ್ ಇದೆ.
ಚಿಪ್ಸ್ ಮಾಡೋಕ್ಕೆ ಚಿಪ್ಸ್ಗೆ ಹೋಗುತ್ತೆ ಹಂಗಾರೆ?
ಹಾಂ, ಚಿಪ್ಸ್ ಮಾಡಿ, ಹಾಂ, ಬೇಕ್ರಿ ಎಲ್ಲ ಬೇಕ್ರಿಯಲ್ಲಿ ಹೋಗುತ್ತೆ, ಸಿಗುತ್ತಲ್ಲ ಮರಗಣ್ಣು ಚಿಪ್ಸು.
ಹ್ಞೂ ಹ್ಞೂ ಹ್ಞೂ
ಒಂದು ಆಲೂ ಚಿಪ್ಸು, ಒಂದು ಮರಗಣ್ಣು ಚಿಪ್ಸು, ನೆಕ್ಸ್ಟು ಬಾಳೆ ಚಿಪ್ಸು. ಇದು ಮೂರಲ್ಲ ಚಿಪ್ಸಲ್ಲಿ ಫೇಮಸ್ಸು.
ಹೌದು.
ಇದು ಕೂಡ ಚೆನ್ನಾಗಿ ಸೇಲ್ ಆಗುತ್ತೆ.
ನೀವು ಕೇರಳದಿಂದನೇ ಗಿಡ ತರಿಸಿರುವಂಥದ್ದಾ?
ಇಲ್ಲ, ಇದು ನನಗೆ ಇಲ್ಲೇ ಸಿಕ್ತು ಒಂದು ಕಡೆ.
ಹ್ಞೂ.
ಒಂದು ಸ್ವಲ್ಪ ಅವ್ರು ಯಾರೋ ಹಾಕಿದ್ರು, ಅವ್ರು ತೆಗೆದ್ಬಿಟ್ಟು ಅದು ತೊಗೊಂಡು ಬಂದು ನಾನು ನಾಟಿ ಮಾಡಿದ್ದು.
ಯಾವ ಥರ ಗಿಡ ನೆಟ್ಕೊಂಡ್ರಿ ಸರ್ ಹಂಗಾರೆ?
ಏನಿಲ್ಲ, ಒಂದು ಇಷ್ಟಿಷ್ಟು ಉದ್ದ, ಒಂದು 6 ಇಂಚು.
ಅಂದರೆ ಗೆಣಸೆ ತಂದು ನೆಟ್ಟಿರುವಂಥದ್ದು ಕಡ್ಡಿ.
ಇಲ್ಲ ಇಲ್ಲ ಇಲ್ಲ, ಈ ಕಡ್ಡಿ ಇವಾಗ ಇದನ್ನ ತೆಗ್ದಿದ ಮೇಲೆ ಕಡ್ಡಿ ಇರ್ತದಲ್ಲ, ಒಂದು 6 ಇಂಚು, ಒಂದು 3 ಇದು ಇದೆಯಲ್ಲ, ಒಂದು 3 ಭೂಮಿ ಒಳಗಡೆ ಹೋಗುತ್ತೆ, 3 ಮೇಲೆ ಬರ್ತದೆ ಅಷ್ಟೇ. ಇನ್ನೇನು ಮಾಡೋದು ಬೇಕಾಗಿಲ್ಲ ಅದಕ್ಕೆ. ಇದೆಲ್ಲ ದಪ್ಪ ಆದಮೇಲೆ ಇದೆಲ್ಲ ನಾಟಿ ಮಾಡ್ಬೋದು.
ಓಕೆ. ಅಂದರೆ 3-3 ಇಂಚು ಭೂಮಿ ಒಳಗಡೆ ಎಷ್ಟು?
3 ಇಂಚ್ ಕೆಳಗೆ 3 ಇಂಚ್ ಹೋದರೆ ಸಾಕು.
3 ಇಂಚು.
ಒಂದು 2 ಕಣ್ಣು ಇದರಲ್ಲಿ ಒಂದು 6 ಕಣ್ಣು ಕಟ್ ಮಾಡಿಕೊಂಡು ಒಂದು 3 ಕಣ್ಣು ಭೂಮಿ ಒಳಗಡೆ, 3 ಕಣ್ಣು ಮೇಲೆ ಇಟ್ಕೊಂಡ್ರೆ ಸಾಕು, ಅದರಲ್ಲಿ ಚಿಗುರು ಬಂದುಬಿಡ್ತದೆ ಅಷ್ಟೇ ಅಷ್ಟೇ ಅಷ್ಟೇ.
ಓಕೆ. ನೀವು ತಗೊಂಡು ಬಂದು ಹಂಗೆ ನೆಟ್ಟಿರುವಂಥದ್ದು.
ಸ್ವಲ್ಪ ಮಣ್ಣು ಲೂಸ್ ಮಾಡಬೇಕು, ಒಂದು 3 ಅಡಿ ಅಷ್ಟು ಒಳಗಡೆ ಎಷ್ಟು ಲೂಸ್ ಇರ್ತದೆ ಮಣ್ಣು ಅಷ್ಟು ಒಳಗಡೆ ದಪ್ಪ ಹೋಗುತ್ತೆ ಕಾಯಿ.
ಅದಕ್ಕೇನು ಗೊಬ್ಬರ ಗಿಬ್ಬರ ಏನು ಹಾಕಿ? ಓಕೆ. KG ಹೆಂಗೆ ತಗೊಳ್ತೀರಾ ಸರ್?
KG ನಮ್ಮ ಹೋಲ್ಸೇಲಲ್ಲಿ ಕೊಟ್ಟರೆ ಒಂದು 17-20 ರೂಪಾಯಿ ಸಿಗುತ್ತೆ. ಅವರು 40 ರೂಪಾಯಿ ನಮ್ಮ ಮಾರ್ತಾರೆ ಗಾಡಿ, ಚಿಲ್ಲರೆ ಅಂಗಡಿ.
40. ಇದನ್ನು ಕಟ್ ಮಾಡಿ ಏನಾದ್ರು ಕೊಡ್ತೀರಾ?
ನಮ್ಮ ಹತ್ರ ಇದ್ದರೆ ಕೊಡ್ತೀವಿ, ಅದಕ್ಕೇನಿಲ್ಲ.
ಇದನ್ನು ನೀವು ಮಾರ್ಕೆಟಿಂಗ್ ಮಾಡ್ಬೋದಲ್ಲ ಸರ್? ಇದನ್ನು ಕಟ್ ಮಾಡಿ ನೀವು ಕೊಟ್ಟರೆ ಅದು ಬರೋ.
ಅಲ್ಲ, ಸ್ವಲ್ಪ ಏನಾದರೂ ಮನೆಗಳ ಹತ್ರ ಹಾಕ್ಕೊಳ್ಳೋಕೆ ಬೇಕಾದ್ರೂ ಕೊಡ್ತೀನಿ, ಅದೇ ಸಮಸ್ಯೆ ಇಲ್ಲ. ಈಗ ಮನೆ ಹತ್ರ ಒಂದೆರಡು ಮನೆಗೆ ತಿನ್ನೋಕೆ ಹಾಕ್ಕೋಬೇಕು, ಈಗ ಕೊಟ್ಟರೆ ಏನಾಗುತ್ತೆ, ಅದು ಕೊಡ್ಬೋದಲ್ವ. 100 ನಾಟಿ ಅದಕ್ಕೆ 1000 ಆಗುತ್ತೆ. ಇದರಲ್ಲಿ ಒಂದರಲ್ಲಿ 10 ಪೀಸ್ ಸಿಕ್ಕಿದ್ರೆ ಕೂಡ 1000 ಆಗುತ್ತೆ.
ಹೇಗೆ ಸರ್?
ಇವಾಗ ಒಂದು ಗಿಡ ಇದು ಫುಲ್ಲು, ಇದರಲ್ಲಿ ನಾವು 6 ಇಂಚು ಒಂದು ನಾಟಿ ಮಾಡೋದು. ಬಲ್ತಿದ ಮೇಲೆ ಒಂದರಲ್ಲಿ ಇವಾಗ 2 ಇದೆ, ಇದರಲ್ಲಿ ಒಂದು 5 ಇದೆ, ಒಂದು 10 ಸಿಕ್ತಲ್ಲ, 1000 ಆಯ್ತಲ್ಲ.
ಹೌದು ಹೌದು.
ಒಂದು 100 ಗಿಡಕ್ಕೆ 1000 ಆಗುತ್ತೆ. 1000 ಹಾಕಿದ್ರೆ 10,000 ಆಗುತ್ತೆ.
ಹ್ಞೂ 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 ನಾಟಿ ಮಾಡ್ಬೋದು, ಇದರಲ್ಲೂ ಆದಾಯ ಪಡಿಬೋದು.
ಎಷ್ಟು ಬೇಕಾದ್ರೆ ನಾಟಿ ಮಾಡ್ಬೋದು. ಹಾಂ, 17-20 ರೂಪಾಯಿ ಹೋಗುತ್ತೆ ಒಂದು ಗಿಡಕ್ಕೆ. ಒಂದು 10-12 kg ಬರ್ತದೆ.
ಹ್ಞೂ
ಒಂದು 100 ಗಿಡ ಅಂದರೆ 1000 1200 kg ಬಂದುಬಿಡ್ತಲ್ಲ.
ಓಕೆ.
ಒಂದು 15, ಒಂದು 3 ಲೈನ್ಗೆ ಹಾಕಿದ್ದೀನಿ, ಹತ್ತಿರ ಆಗ್ಬೋದು.
ಹ್ಞೂ ಹ್ಞೂ
ಒಂದು 4 ಲೈನ್ ಹಾಕಿದ್ದೀನಿ, ಕಮ್ಮಿ ಒಂದು 15-20 ಸಾವಿರ ಸಿಗುತ್ತೆ ಇದರಲ್ಲಿ.
ಓಕೆ. ಇವಕ್ಕೇನು ರೋಗಗಳು ಏನು ಜಾಸ್ತಿ ಬರಲ್ಲ?
ಏನು ಬಂದಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಸೂಪರಾಗಿದೆ, ಏನಾಗಿಲ್ಲ ಅದಕ್ಕೆ.
ಓಕೆ. ಇದು ಅಷ್ಟೇ ಗಿಡ ಥರನೇ ಬೆಳೆಯೋದು, ಹೂವು ಗಿವ್ವ ಏನು ಬರೋ ಫ್ಲವರ್ ಹಂಗಾಗುವ.
ಹೂವು ಬರ್ತದೆ, ಫ್ಲೋರ್ ಬರ್ತದೆ ನೋಡಿ, ಇಲ್ಲಿ ಬಂದಿದೆ
ಹ್ಞೂ ಓಹೋ.
ಇವಾಗ ಬರ್ತದೆ ಫ್ಲೋರು.
ಹ್ಞೂ
ಇದು ಬೆಳ್ತಿದ ಮೇಲೆ ಇನ್ನು ಸ್ವಲ್ಪ ದೊಡ್ಡದಾಗುತ್ತೆ, ಅವಾಗ ತೆಗಿಬೋದು.
ಹ್ಞೂ ಹೂವು ನಿಮ್ಗೆ ಗೊತ್ತಾಗುತ್ತೆ, ಕಾಯಿ ದಪ್ಪ ಆಗಿದೆ ಅನ್ನೋದಕ್ಕೆ ಮೇಲೆ ಗೊತ್ತಾಗುತ್ತೆ. ಹಾಂ ಹ್ಞೂ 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 ಓಕೆ.
ಹಾಂ, ಈ ಹೂವು ದಪ್ಪ ಆಗಿ ಇದೆಲ್ಲ ಸ್ವಲ್ಪ ಒಣ್ಕೊಂಡು ಬಂದ್ಬಿಡ್ತದೆ, ಇನ್ನೂ ಹೈಟ್ ಆಗುತ್ತೆ, ಇಷ್ಟು ಹೈಟ್ ಆಗುತ್ತೆ, ಆವಾಗ ತೆಗಿಬೋದು. ಇದು ಕೃಷಿ ಹೊಂಡ ಮಾಡಿದ್ದೀನಿ. ಇದರಲ್ಲಿ ಫಿಶ್ ಟ್ಯಾಂಕು, ಮೀನು ಸಾಕಣೆ ಮಾಡಬೇಕಂತ ಇದ್ದೀನಿ. ಇನ್ನೂ ನೀರು ಬಿಟ್ಟಿಲ್ಲ. ಇದು ಪೇಪರ್ ಹಾಕಿಬಿಟ್ಟು, ಇದು ಪೇಪರ್ ಬರ್ತದೆ ಫುಲ್ಲು, ಪೇಪರ್ ಹಾಕ್ಬಿಟ್ಟು ನೀರು ಬಿಟ್ಬಿಟ್ಟು ಆಮೇಲೆ ಮೀನು ಸಾಕಣೆ ಮಾಡ್ತೀನಿ.
ಓಕೆ
ಅದಕ್ಕೋಸ್ಕರ ಮಾಡಿರೋದು ಇದು.
ಸರ್, ಈ ಕೃಷಿ ಹೊಂಡ ಮಾಡ್ತೀನಿ ಅಂತಂದರೆ ಗೌರ್ಮೆಂಟ್ ವತಿಯಿಂದ ನಿಮ್ಗೇನೋ ಸಬ್ಸಿಡಿ ಗಿಬ್ಸಿಡಿ ಎಲ್ಲ ಸಿಗುತ್ತೆ?
ಸಿಗುತ್ತೆ, ನಾವು ತೊಗೊಂಡಿಲ್ಲ ಇನ್ನು, ಅದೆಲ್ಲ ಸುತ್ತೋಕ್ಕಾಗಲ್ಲ, ನಾನೇ ಮಾಡಿಬಿಟ್ಟಿದ್ದೀನಿ.
ಹ್ಞೂ ಓಕೆ.
ಇವಾಗ ನೆಕ್ಸ್ಟ್ ಪೇಪರ್ ತಂದು ಹಾಕ್ಬಿಟ್ಟು ಇದು ಮಾಡ್ತೀನಿ, ಮೀನು ಹಾಕ್ತೀನಿ.
ಅಂದರೆ ಇದಕ್ಕೇನು ಕಲ್ಗಿಲ್ಲ ಹಾಕಿ, ಕೆಲವರು ಕಲ್ಲೆಲ್ಲ ಅದ್ದಿಸ್ತಾರೆ.
ಇಲ್ಲ, ಅದು ಶಿಂಕ್ ಆಗುತ್ತೆ ಅಂತ ಕಲ್ಲಾಗೋದು ಖರ್ಚು ಜಾಸ್ತಿ ಬರ್ತದೆ, ಪೇಪರ್ ಹಾಕೋದು ಏನು ಖರ್ಚು ಜಾಸ್ತಿ ಬರಲ್ಲ. ಕೆಲವು ಹೇಳ್ತಾರೆ ಏನು ಹಾಕಬೇಡಿ, ಹಂಗೆ ಇದು ಮಾಡಿ, ಡೈಲಿ ನೀರು ಬಿಡ್ತಾಯಿದ್ರೆ ಏನು ಶಿಂಕ್ ಆಗಲ್ಲ, ಅದರಲ್ಲಿ ಬಿಡಿ ಮೀನು ಚೆನ್ನಾಗಿ ಬರ್ತದೆ ಅಂತಾರೆ. ಅದು ಇನ್ನೂ ಸ್ವಲ್ಪ ಯೋಚನೆ ಮಾಡ್ಕೊಂಡು ಹೆಂಗೆ ಮಾಡ್ಬೇಕಂತ ನೋಡೋಣ. ಹಂಗೆ ಇದು ಪಾಚಿ ತಂದು ಸ್ವಲ್ಪ ಹಾಕ್ಬಿಟ್ರೆ ಅದೇ ಬೆಳೀತದೆ. ಸ್ವಲ್ಪ ದಿವಸ ನೀರು ಶಿಂಕ್ ಆಗುತ್ತೆ, ಆಮೇಲೆ ಏನಾಗಲ್ಲ, ಹಂಗೆ ಬಿಡಿ ಅಂತ ಹೇಳ್ತಾ ಇದ್ದಾರೆ.
ಓಕೆ
ಅದು ಇನ್ನೂ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಯಾವ ಥರ ಮಾಡಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ.
ಓಕೆ.
ಇದರಲ್ಲಿ ಮೀನು ಚೆನ್ನಾಗಿ ಬೆಳೆದ್ರೆ ಇದು ನಂಗೆ ಸಕ್ಸಸ್ ಆದರೆ ಇದು ಬಿಟ್ಟು ಈ ಕಡೆ ಕೂಡ ಮಾಡೋಣ ಅಂತ ಇದ್ದೀನಿ. ಇದು ಫುಲ್ಲು ಈಗ ಇದು ಫುಲ್ಲಾಗಿ ಮಾಡೋಣ ಒಂದು ಟ್ಯಾಂಕ್ ಅಂತ ಇದ್ದೀನಿ.
ಓ, ಈ ಕಡೆ ಜಾಗದಲ್ಲಿದೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದು ಏನು ಜಾಸ್ತಿ ಹಾಕಿಲ್ಲ, ನುಗ್ಗೆ ಸ್ವಲ್ಪ ಹಾಕಿದ್ದೀನಿ. ನೋಡೋಣ, ಇದು ಓಕೆ ಆಗಿಬಿಟ್ರೆ ಇದು ಬಿಡ್ತೀನಿ, ಇಲ್ಲ ನುಗ್ಗೆ ಬೆಳಿತೀನಿ.
ನುಗ್ಗೆನೇ ಬೆಳೀತೀವಿ. ಓಕೆ. ನುಗ್ಗೆ ಸುಮ್ಮನೆ ಅಲ್ಲಿಂದ ಇಲ್ಲೊಂದು ಹಾಕಿದ್ದು.
ಸುಮ್ಮನೆ ಹಾಕಿದ್ದೀನಿ, ಸುಮ್ಮನೆ ಜಾಗ ಇರಲಿ ಅಂತ. ಎಲ್ಲ ಹಾಕ್ಬಿಟ್ರೆ ಆಮೇಲೆ ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಸ್ಲೋ ಆಗಿ ಸೆಟ್ಟಿಂಗ್ ಮಾಡ್ತಾಯಿದ್ದೀನಿ.
ಓಕೆ. ಫಸ್ಟ್
ಇದು ಓಕೆ ಆಗಿಬಿಟ್ರೆ ಆಮೇಲೆ ಈ ಕಡೆ ಮಾಡ್ತೀನಿ.
ಈ ಮೀನು ಸಾಕಾಣಿಕೆ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದೆ ಸರ್ ನೀವು?
ತಿಳ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ತಗೋಬೇಕು.
ಹ್ಞೂ ಹ್ಞೂ
ಇಲ್ಲಿ ಬೇತಮಂಗಲ ಹತ್ರ ಇದೆ, ಅಲ್ಲೇ ಜಾಸ್ತಿ ಇರೋದು, ಅಲ್ಲಿ ಹೋಗಿ ಟ್ರೈನಿಂಗ್ ತೊಗೊಂಡು ಬರ್ತೀನಿ.
ಹ್ಞೂ ಟ್ರೈನಿಂಗ್ ತೊಗೊಂಡು ಸಾಕ್ತೀರಿ.
ಎಲ್ಲ ಒಂದು 2 ದಿವಸ ಹೋದರೆ ಅವರು ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಮೀನು ಕೂಡ ಅಲ್ಲೇ ಸಿಗುತ್ತೆ, KGF ಪಕ್ಕದಲ್ಲಿ ಬೇತಮಂಗಲ ಡ್ಯಾಮ್ ಇದೆಲ್ಲ, ಅಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ. ಮೀನು ಮರಿ ಇಲ್ಲೇ ತರಿಸ್ಕೋಬೋದು.
ಮರಿ ಅಲ್ಲೇ ಸಿಗುತ್ತೆ.
ಹ್ಞೂ ಹ್ಞೂ
ಅವರೇ ಹೇಳ್ತಾರೆ ಯಾವ ಥರ ಸಾಗಣೆ ಮಾಡಬೇಕೇನಂತ, ಅದು ತಿಳ್ಕೊಂಡು ಬಂದ್ರೆ ಬಿಡು.
ಹ್ಞೂ
ನಮ್ಮ ತೋಟ ನೋಡ್ಬೇಕಂದ್ರೆ ಬಂಡೆ ಹತ್ಬಿಟ್ರೆ ನಮ್ಮ ತೋಟ ಪೂರ್ತಿ ಕಾಣುತ್ತೆ.
ಓಕೆ.
ನೋಡಿ, ಆ ಲಾಸ್ಟು ಆ ಮರ ಇದೆಯಲ್ಲ, ಅಲ್ಲಿವರೆಗೆ ನಮ್ಮ ತೋಟ ಇಲ್ಲಿಂದ ಹಾಂ ಫುಲ್ಲಾಗಿ ಕಾಣ್ತೀವಿ.
ಹ್ಞೂ ಹ್ಞೂ ಎಲ್ಲ ಕಾಣಿಸುತ್ತೆ ನಿಮಗೆ.
ಇದು ಬಂದುಬಿಟ್ರೆ ಫುಲ್ ತೋಟನೇ ಕಾಣುತ್ತೆ.
ಹ್ಞೂ
ಇಲ್ಲಿ ಬಂದುಬಿಟ್ರೆ ಫ್ರೀಯಾಗಿ ಕುತ್ಕೋಬೋದು ಆರಾಮಾಗಿ.
ಹ್ಞೂ
ಫಸ್ಟು ಜಮೀನು ತೊಗೊಳ್ಳೋವಾಗ ನಾನು ಇಲ್ಲಿ ಕುತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ, ಏನಪ್ಪ ಈ ಥರ ಕಾಡಿದೆ, ನಾನು ಹೆಂಗೆ ರೆಡಿ ಮಾಡೋದು, ಹೆಂಗೆ ನಾನಿದು ತೋಟ ಮಾಡ್ತೀನಾ ಇಲ್ಲ ಅಂತ. ಧೈರ್ಯ ಬಿಟ್ಟಿಲ್ಲ. ಧೈರ್ಯ ಮಾಡಿ ನಾನು ಎಲ್ಲ ಜೇಸಿ ನೋಡಿ, ಇಲ್ಲಿ 6 ಅಡಿ ಮಣ್ಣು, 6-7 ಅಡಿ ಇಲ್ಲಿಂದ ಮಣ್ಣು ತೆಗೆದು ಆ ಕಡೆ ಹಾಕಿ ಹಿಂಗಿತ್ತು ಜಾಗ ಎಲ್ಲ ತಳ್ಳಿ ಇವಾಗ ಒಂಥರ ಇನ್ನೂ ಡೆವಲಪ್ ಮಾಡ್ತೀನಿ.
ಓಕೆ
ಅಲ್ಲಿ ಖುಷಿ ಹೊಂಡ ಇದೆ, ಅದು ಓಕೆ ಆದರೆ ಇಲ್ಲಿನೂ ಮಾಡ್ತೀನಿ. ಎಲ್ಲ ಚೆನ್ನಾಗಿ ಬಂದಿದೆ ಇವಾಗ. ಇವಾಗ ನೋಡೋಕ್ಕೆ ಸಂತೋಷ, ಕುತ್ಕೊಳ್ಳೋಕ್ಕೂ ಫ್ರೀ ಮೈಂಡಿನ ಕುತ್ಕೋಬೋದು ಆರಾಮಾಗಿ, ಏನು ಟೆನ್ಷನ್ ಇಲ್ಲ. ಅಥವಾ ಮಾಡಿದ್ದೀನಿ 1.5 ವರ್ಷ ಅಲ್ಲಿ ಇಷ್ಟು ಮಾತ್ರ ಮಾಡಿದ್ದೀನಿ. ನೋಡೋರೆಲ್ಲ ಬಂದು ಇದು ಮಾಡ್ತಾರೆ, ಏನು ಇವರು ಬೆಂಗಳೂರಿಂದ ಬಂದು ಇಷ್ಟು ಚೆನ್ನಾಗಿ ಮಾಡಿಬಿಟ್ಟಿದಾರಲ್ಲ, ಏನು ಐಡಿಯಾ ಇಲ್ಲದೆ ಇವ್ರು agriculture ಮಾಡಲೇ ಇಲ್ಲ, ಚಿಕ್ಕ ವಯಸ್ಸಲ್ಲಿ ಬೆಂಗಳೂರಿಗೆ ಹೋಗಿದ್ದು ಅಂತ ಎಲ್ಲ ಹೇಳ್ಕೊಳ್ತಾ ಇದ್ದಾರೆ ಹಿಂದೆ. ನಾವೆಲ್ಲ ಮಾಡಿಲ್ವೇ, ಹಸುಗಳು ಇಟ್ಕೊಂಡು ಮೇಯಿಸ್ಕೊಂಡಿದ್ದೀವಿ ನಾವು, ಇವ್ರು ನೋಡಿ ಬಂದು ಎಷ್ಟು ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ ಅಂತ. ರೂಮ್ ಬೇರೆ ಕಟ್ಟಿದ್ದೀನಿ, ಕುತ್ಕೊಳ್ಳೋಕೆ ಜಾಗ ಇದೆ, ಮಳೆ ಬರಲಿ ಏನು ಬರಲಿ ಆರಾಮಾಗಿ ಕುತ್ಕೋಬೋದು.
ಓಕೆ
ಇದೆಲ್ಲ ಇವಾಗ ನಮಗೇನು ಟೆನ್ಷನ್ ಇಲ್ಲ. ಇವಾಗೇನಂದರೆ ಬೆಳೆ ಯಾವಾಗ ಬರುತ್ತೆ ಅಷ್ಟೇ ಕಾಯಬೇಕು. ಇನ್ನೇನು ಒಂದು ತಿಂಗಳಲ್ಲಿ ಇದು ಬಂದ್ಬಿಡ್ತದೆ ಪಪಾಯ, ಒಂದು 3-4 ತಿಂಗಳಲ್ಲಿ ಬಾಳೆ ಸ್ಟಾರ್ಟ್ ಆಗುತ್ತೆ. 1.5 ವರ್ಷ ನಾವು ಕಷ್ಟಪಟ್ಟಿದ್ದಕ್ಕೆ ಇವಾಗ ಸಾರ್ಥ ಆಗಿದ್ದು. ನಾವು ಕುತ್ಕೊಂಡು ಆರಾಮಾಗಿ ಇವಾಗ ಇರ್ಬೋದು, ಏನು ಕೆಲಸ ಇಲ್ಲ, ಕೆಲಸವನಿದ್ದಾನೆ ಮಾಡ್ಕೊಳ್ತಾನೆ, ನಾವು ಬರೀ ಟೈಮ್ ಪಾಸ್ ಮಾಡಬೇಕು ಕುತ್ಕೊಂಡು ಅಷ್ಟೇ.
ಓಕೆ ಸರ್, ಬೆಂಗಳೂರು ಜೀವನಕ್ಕೂ ಹಳ್ಳಿ ಜೀವನಕ್ಕೂ ಹೆಂಗಿದೆ ಸರ್ ಲೈಫ್ ನಿಮ್ಮದು?
ಭಾಳ ಡಿಫ್ರೆನ್ಸ್ ಇದೆ.
ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಬೆಳಗಿನ ಸಾಯಂಕಾಲ ಗಾಡಿಗಳು ಅದು ಇದು ಹಾವು ಸೌಂಡು ಇರೋಕ್ಕಾಗಲ್ಲ. 3 ದಿವಸ ಅಲ್ಲಿ ಇರ್ತೀನಿ, 3 ದಿವಸ ಓಡಿ ಬಂದ್ಬಿಡ್ತೀನಿ ಇಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿರೋವಾಗ ಇಲ್ಲಿ ಏನೂ ಇರಲಿಲ್ಲ, ಅಲ್ಲಿ ಇರ್ತಾ ಇದ್ವಿ ಕಷ್ಟದಿಂದ. ಇವಾಗ ಅಲ್ಲಿ ಒಂಚೂರು ಟೆನ್ಷನ್ ಬಂದರೆ ಇಲ್ಲಿ ಬಂದುಬಿಟ್ಟು ಟೆನ್ಷನ್ ಫ್ರೀ ಆಗಿಬಿಡ್ತದೆ ನನಗೆ.
ಓಕೆ
ಆರಾಮಾಗಿ ಯಾವುದೋ ಮರ ಕೆಳಗೆ 5 ನಿಮಿಷ ಮಲ್ಕೊಳ್ತೀನಿ.
ಹ್ಞೂ
ಆ ಗಿಡಗಳು ನೋಡಿದ್ರೆ ಒಂಥರ ಆನಂದ.
ಹ್ಞೂ ಹ್ಞೂ
ಅಯ್ಯ, ನಾನು ಬೆಳೆದಿದ್ದ ಈ ಪಪಾಯ, ನಾನು ಬೆಳೆದಿದ್ದ ಇದು, ನಾನು ಮಾಡ್ತೀನಂತ ನನಗೆ ಐಡಿಯಾನೇ ಇರಲಿಲ್ಲ, ಅದು ಇದೇ ಇರಲಿಲ್ಲ.
ಓಕೆ
ಆದರೂ ಮಾಡಿದ್ದೀನಂತ ನಮಗೆ ಅದು ಅಷ್ಟು ಖುಷಿ ಆಗ್ಬಿಡ್ತದೆ. ಇವತ್ತು ಒಂದು ಗಿಡ ನೆಟ್ಟಿದ್ದೀನಿ, ಅಲ್ಲಿ ಜಾಗ ಖಾಲಿ ಇದೆ, ಅಲ್ಲಿ ಏನು ನೆಡಬೇಕು ಅಂತ ಯೋಚನೆ ಮಾಡ್ತೀನಿ. ಏನಾದರೂ ಒಂದು ಗಿಡ ತಂದು ಅಲ್ಲಿ ಹಾಕ್ಬಿಡ್ತೀನಿ, ಆಟೋಮೆಟಿಕ್ ಬಂದುಬಿಡ್ತದೆ ಅದು.
ಓಕೆ ಹ್ಞೂ ಹ್ಞೂ
ನಾವು ಅದಕ್ಕೇನು ಅದ್ರ ಮೇಲೆ ಕುತ್ಕೊಳ್ಳೋಂಗಿಲ್ಲ, ಕಷ್ಟಪಡೋಂಗಿಲ್ಲ. ಒಂದು ಸ್ವಲ್ಪ ಗೊಬ್ಬರ ನೀರು ಬಿಟ್ಬಿಟ್ರೆ ಆಟೋಮೆಟಿಕ್ ಅದೇ ಬರ್ತಾಯಿದೆ.
ಓಕೆ
ಎಲ್ಲ ಬಂದು 5 ನಿಮಿಷ ಕುತ್ಕೊಳ್ಳೋ ನಾನು ಆ ಕಡೆಗೆ ಓಡಾಡ್ತಾ ಇರ್ತೀನಿ. ಒಂದು ಸ್ವಲ್ಪ ಇದು ಕಾಯಿಗಳು ಹಾಕಿದ್ದೀನಿ, ಯಾವುದಾದ್ರು ಬರ್ತಾಯಿದೆ, ಮನೆಗೂ ತಿಂತಾಯಿದ್ದಾರೆ ತೊಗೊಂಡೋಗಿ.
ಓಕೆ ಅಷ್ಟೇ.
ನಮ್ಮ ಫ್ಯಾಮ್ಲಿಯಲ್ಲಿ ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು, ಎಲ್ಲರಿಗೂ ಮದುವೆ ಆಯಿತು.
ಹ್ಞೂ
ಎಲ್ಲ ಅವರವರು ಇದರ ಜೀವನ ಮಾಡಿಕೊಂಡು ಆರಾಮಾಗಿದ್ದಾರೆ, ಏನೇ ಯಾರ್ದು ಟೆನ್ಷನ್ ಇಲ್ಲ.
Family support main important sir, ಏನೇ ಕೆಲಸ ಮಾಡಿ.
ಹೌದೌದು, ಎಲ್ಲ ನಾವೆಲ್ಲ ನಮ್ಮ ಹಳ್ಳಿಯಂದ್ರು ಕೂಡ ನಮ್ಗೆ ಹೆಂಗೆ ಚಿಕ್ಕ ನಮ್ಮ ಗಂಡು ಮಕ್ಳು ಹೆಂಗಿದ್ದಾರೆ ಹಂಗೆ ಇದ್ದಾರೆ ಅವರೂ.
ಹ್ಞೂ
ಅವ್ರಿಗೂ ನಮಗೂ ಇದುವರೆಗೂ ಇದು ಇಲ್ಲ, ನಮ್ಮ ಮನೆ ಅಂತ ಆ ಥರ ಇದ್ದಾರೆ ಅವರು.
ಓಕೆ
ನಮ್ಮ ಒಳ್ಳೆ ನಾವು ಅದೃಷ್ಟ ಮಾಡಿದೆ, ನಮ್ಮಿಬ್ಬರು ಅಳಿಯಂದ್ರು ಆ ಥರ ಸಿಕ್ಕಿದ್ದಾರೆ ನಮಗೆ.
ಹ್ಞೂ ಹ್ಞೂ
ನಮ್ಮ ಮಕ್ಕಳಿಗೆ ಜಾಸ್ತಿ ನಮ್ಗೆ ಅವ್ರು ನೋಡ್ಕೊಳ್ತಾರೆ.
ಹಳ್ಳಿ ಅಂದ್ರೆ ಸಪೋರ್ಟು.
ಓ ಸಪೋರ್ಟ್ ಯಾವ ಒಂದು ಫೋನ್ ಮಾಡೋ ಸಾಕು, ಇಮಿಡಿಯೇಟ್ ಮನೆ ಹತ್ರ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಇದು ಸಿಕ್ಕಿದೆ ನಮಗೆ.
ಓಕೆ.
ಯಾವ ಇದರಿಂದ ಇದುವರೆಗೂ ಒಂಚೂರು ನಮ್ಗೆ ತೊಂದರೆ ಆಗಿಲ್ಲ ಅವರಿಂದ. ಚೆನ್ನಾಗಿ ಬರ್ತಾಯಿದ್ದಾರೆ ಅವರು, ಚೆನ್ನಾಗಿ ಸ್ವಂತ ಬೆಂಗಳೂರು ಮನೆಗಳು ಮಾಡಿದ್ದಾರೆ. ನಮ್ಮ ದೊಡ್ಡಳ್ಳಿಯಿಂದ ಕೂಡ ತುಮಕೂರು ಹತ್ರ 5 ಎಕರೆ ತೋಟ ಇದೆ, ಅವರು ತೆಂಗೆಲ್ಲ ಹಾಕಿದ್ದಾರೆ, ತೆಂಗು ಅಡಿಕೆ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿದ್ದಾರೆ ಅವರು.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ.
ಯಾವ ಫ್ಯಾಮ್ಲಿನ ನಮಗೇನು ತೊಂದರೆ ಇಲ್ಲ, ಆರಾಮಾಗಿದೆ.
ಓಕೆ. ಓಕೆ.
ಇಲ್ಲಿ ಬಂದರೆ ಕೂಡ ಡೈಲಿ ಫೋನ್ ಮಾಡ್ತಾನೆ ಇರ್ತಾರೆ, ಹೆಂಗಿದ್ದೀರಾ, ಏನು ಮಾಡಬೇಕು, ಊಟ ಹೆಂಗೆ ಏನು ಅಂತ. ನಮ್ಮ ದೊಡ್ಡ ಮಗನ ಹೆಸರು ನವಾಜ್ ಶರೀಫು.
ಹ್ಞೂ
ಅವರು ಜಾಸ್ತಿ ಓದಿಲ್ಲ, ಅದಕ್ಕೋಸ್ಕರ ಅವರು ನಮ್ಮ ಅಳಿಯ ಅವರು ಶೂಟಿಂಗ್ ಕ್ಯಾಮ್ರಾಮನ್ ಇದ್ದರು ಸೀರಿಯಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಜೊತೆಗೆ ಹಾಕ್ಕೊಂಡು 12 ವರ್ಷ ಅವರು ಬರೀ ಶೂಟಿಂಗ್ ಮಾಡ್ಕೊಂಡಿದ್ರು.
ಹ್ಞೂ
ಆಮೇಲೆ ಶೂಟಿಂಗ್ ಬೇಡ ಅಂತ ನಾನು ನಿಲ್ಲಿಸ್ಬಿಟ್ಟು ಒಂದು ಹೋಲ್ಸೇಲ್ ಅಂಗಡಿ ಹಾಕ್ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ.
ಅದು ಮಾಡಿಕೊಂಡು ಅವ್ರು ನನಗೆ ಜಾಸ್ತಿ ಸಪೋರ್ಟ್ ಮಾಡೋದು, ಈ ತೋಟಕ್ಕೆ ಬರೋದಕ್ಕೆ ಎಲ್ಲದಕ್ಕೂ ಅವ್ರ ಮೂಲಕನೇ ನಾನು ತೋಟ ತೊಗೊಂಡಿದ್ದೆ ಅವ್ರಿಗೋಸ್ಕರನೇ.
ಹ್ಞೂ ಹ್ಞೂ
ಅವ್ರಿಗೆ ಹಳ್ಳಿ ಅಂದರೆ ಇಷ್ಟ, ತೋಟ ಅಂದರೆ ಇಷ್ಟ.
ಹ್ಞೂ.
ಈಗ ಮಗನ ಆಸೆ ನಾವು ತೀರಿಸಲೇಬೇಕಲ್ವ, ಆದ್ದರಿಂದ ನಾನು ತೋಟ ಮಾಡಿ ಅವರಿಂದ ಇಷ್ಟು ಕಷ್ಟಪಡೋದು.
ಓಕೆ.
ಚಿಕ್ಕ ಮಗ ಓದಿ ಅಫಿಷಿಯಲ್ಸ್ ಅವರು ಆಫೀಸಲ್ಲಿ ಇರ್ತಾರೆ, ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ದೊಡ್ಡ ಮಗನಿಗೋಸ್ಕರ ಈ ತೋಟ ಎಲ್ಲ ಮಾಡಿದ್ದು ನಾನು.
ಬಂದರೆ ಅವ್ರು ಏನೇನು ಕೆಲಸ ಮಾಡ್ತಾರೆ ಸರ್ ತೋಟದಲ್ಲಿ?
ಏನು ಕೆಲಸ ಮಾಡೋ ಬರ್ತಾರೆ, ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ, ಎಲ್ಲ ತೋಟ ಎಲ್ಲ ಸುತ್ಕೊಂಡು ಫೋಟೋಗಳು ಹಿಡ್ಕೊಂಡು.
ಹ್ಞೂ ಹ್ಞೂ.
ಅವ್ರಿಗೊಂದು ಆಸೆ ಊರಿಗೆ ಬಂದುಬಿಟ್ರೆ ಅಷ್ಟೇ ಮಾಡೋದು.
ಓಕೆ.
ಕೆಲಸ ಅಂತೂ ಮಾಡೋಕ್ಕೇನು ಆಗಲ್ಲ, ಬರಲ್ಲ.
ಹ್ಞೂ
ಬಂದು ಎಲ್ಲ ತೋಟ ಓಡಾಡ್ಕೊಂಡು ಅದು ಇದು ನೋಡಿಕೊಂಡು ಹೋಗ್ತಾರೆ ಅಷ್ಟೇ.
ಹ್ಞೂ.